ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ನಿಖಿತಾ ಮೂರ್ತಿ, GarbhaGudi I V F ಸೆಂಟರಲ್ಲಿ fertility specialist. ಒಂದು ಕನಸು ನನಸಾಗಬೇಕಂದ್ರೆ ಅದಕ್ಕೆ ಸರಿಯಾದ ಮಾರ್ಗದರ್ಶನ ಬೇಕು ಹಾಗೂ ಶ್ರಮ ಬೇಕು. ಇದಕ್ಕೆ ಪರ್ಫೆಕ್ಟ್ ಎಕ್ಸಾಂಪಲ್ ಅಂತಂದರೆ GarbhaGudi I V F centre. ಇಲ್ಲಿ ವಿಶ್ವ ದರ್ಜೆಯ ಚಿಕಿತ್ಸೆ ಜೊತೆಗೆ ಅತ್ಯಾಧುನಿಕ ಸೌಕರ್ಯಗಳು ಲಭ್ಯವಿದೆ. ಇದರಿಂದ ಹದಿನೈದು ಸಾವಿರಕ್ಕೂ ಹೆಚ್ಚು ದಂಪತಿಗಳು ತಮ್ಮ ಫ್ಯಾಮಿಲಿಯನ್ನು ಪೂರ್ಣಗೊಳಿಸಿದ್ದಾರೆ. ಇಲ್ಲಿ I U I, I V F, ICSI treatments ಜೊತೆಗೆ ಪಾರಂಪರಿಕವಾಗಿ ಬಂದ ಆಯುರ್ವೇದ, ಯೋಗ ಹಾಗೂ ನ್ಯೂಟ್ರಿಷನ್ ಸೈನ್ಸ್ ಎಲ್ಲದನ್ನು ಕಂಬೈನ್ ಮಾಡಿ ಹಾಲಿಸ್ಟಿಕ್ ಅಪ್ರೋಚ್ ಅಂತಂದರೆ ಸಮಗ್ರ ಚಿಕಿತ್ಸೆ ನೀಡಲಾಗುತ್ತೆ. ಇದರಿಂದ ನಮಗೆ ಸಾಕಷ್ಟು ಹೈ ಸಕ್ಸಸ್ ರೇಟ್ ಸಿಕ್ಕಿದೆ. GarbhaGudi I V F centre ಹೊಸದಾಗಿ ಇವಾಗ ಪರಿಪೂರ್ಣ ಆಫರನ್ನು ಲಾಂಚ್ ಮಾಡ್ತಾ ಇದೆ. ಎಲ್ಲರಿಗೂ ತಾಯ್ತನ ತಲುಪಲಿ ಅಂತ ನಮ್ಮ ಆಸೆ. ಸೊ ಆದಷ್ಟು ಬೇಗ ನಿಮ್ಮ ಪರ್ಸನಲೈಸ್ ಕನ್ಸಲ್ಟೇಷನ್ನ ಬುಕ್ ಮಾಡಿ, ನಿಮ್ಮ ಹತ್ತಿರವಾದ ಗರ್ಭಗುಡಿ ಶಾಖೆಗೆ ಭೇಟಿ ನೀಡಿ ನಿಮ್ಮ ಕುಟುಂಬವನ್ನು ಪೂರ್ಣಗೊಳಿಸಿರಿ. ಭರವಸೆ ಇರಲಿ, ನಿಮ್ಮೊಂದಿಗೆ ನಾವಿದ್ದೇವೆ.
ಗರ್ಭಗುಡಿಯಲ್ಲಿ ಯಾವುದೇ ಹಿಡನ್ ಕಾಸ್ಟ್ ಇರಲ್ಲ.